ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೌ ಅಕ್ಷರದ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೌಶಿಕ್, ಹಾಗೆ ಕೌರವ, ಕೌಸಲ್ಯ, ಕೌತುಕ, ಕೌಮುದಿ, ಕೌಸ್ತುಭ, ಕೌಟಿಲ್ಯ, ಕೌಸಲ, ಹಾಗೆ ಕ್ಷೌರಿಕ. ಮತ್ತೊಂದು ಸಾರಿ ಕೌಶಿಕ್, ಕೌರವ, ಕೌಸಲ್ಯ, ಕೌತುಕ, ಕೌಮುದಿ, ಕೌಸ್ತುಭ, ಕೌಟಿಲ್ಯ, ಕೌಸಲ, ಕ್ಷೌರಿಕ. ಇವಿಷ್ಟು ಕೌ ಅಕ್ಷರದ ಪದಗಳು. ಇದನ್ನು ಈಗ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ನೋಡೋಣ. ಕೌ ಅಕ್ಷರ ಕ ಮತ್ತು ಔ ಅಕ್ಷರ ಕೂಡಿ ಕೌ ಆಗಿದೆ. ಕ ವ್ಯಂಜನಕ್ಕೆ ಔ ಸ್ವರ ಸೇರಿ ಕೌ ಆಗಿದೆ. ಕಗೆ ಕೆ, ಔಗೆ ಓ you. So ಕೌ ಅಕ್ಷರಕ್ಕೆ ಕೆ ಓ you ಕೌ, ಶಿಗೆ ಎಸ್ ಎಚ್ ಐ, ಕ ಅಕ್ಷರಕ್ಕೆ K, K O U S H I K, Kaushik. ಇದು ಒಂದು boy name. Next Kaurava, K O ಯುಗೆ ಕೌ ಆಗುತ್ತೆ ಅಂತ ಗೊತ್ತಾಗುತ್ತಲ್ಲ, ಗೊತ್ತಾಯ್ತಲ್ಲ? ಕೌ ಅಕ್ಷರಕ್ಕೆ ಕೆ ಓ ಯು ಅಂತ ಗೊತ್ತಾಯ್ತಲ್ಲ. ಈಗ ರಾ ಅಕ್ಷರಕ್ಕೆ ಆರ್ ಎ, ವಾಗೆ V A, Kaurava. Next Kausalya, K O U ಕೌ, ಸ ಅಕ್ಷರಕ್ಕೆ ಎಸ್ ಎ, ಲ್ಯ ಅಕ್ಷರಕ್ಕೆ ಫಸ್ಟ್ ಕೌಸಲ್ಯ ಲ್ ಸೌಂಡ್ ಬರುತ್ತೆ, ಹಾಗಾಗಿ ಎಲ್, ಲಾಸ್ಟ್ಲಿ ಯಾ ಸೌಂಡ್ ಬರುತ್ತೆ, ಅದಕ್ಕೆ Y A, K O U S A L Y A, Kausalya. Next Kautuka, K O U ಕೌ, ತುಗೆ ಟಿ ಮತ್ತು ಯು, ಕ ಅಕ್ಷರಕ್ಕೆ K A, K O U T U K A, Kautuka. Next Kaumudi, K O U ಕೌ, ಮು ಅಕ್ಷರಕ್ಕೆ ಎಮ್ ಯು, ದಿಗೆ ಡಿ ಐ, ಕೌಮುದಿ.
ನೆಕ್ಸ್ಟ್ ಕೌಸ್ತುಭ. ಕೌ ಅಕ್ಷರಕ್ಕೆ ಯಾವ ಲೆಟರ್ಸು? ಕೆ ಒ ಯು. ಸ್ತು ಅಕ್ಷರನ ಬಿಡಿಸಿ ಬರೆಯೋಣ. ಸ್ ಪ್ಲಸ್ ತ, ಅದು ಒತ್ತಕ್ಷರ ಇದೆಯಲ್ಲ ಅದು, ತ ಪ್ಲಸ್ ಸ್ ಪ್ಲಸ್ ತ ಪ್ಲಸ್ ಉ, ಈ ಮೂರು ಲೆಟರ್ ಸೇರಿ ಕೌ ಸ್ತು ಆಗಿದೆ. ಸೊ ಎಸ್ ತಗೆ ಟಿ, ಉಗೆ ಯು, ಭ ಅಕ್ಷರಕ್ಕೆ ಮಹಾಪ್ರಾಣ ಭ ಆಗಿರೋದ್ರಿಂದ ಬಿ ಎಚ್ ಎ ಬರಿಬೇಕು. K O U S T U B H A Kaustubha. Next Kautilya. Cow T ಲಾಗೆ ಯಾವ ಅಕ್ಷರ? ಲ್ಯ, ಕೌಟಿಲ್ಯ. ಕೌ ಅಕ್ಷರಕ್ಕೆ ಯಾವುದ್ಯಾವುದು? ಕೆ ಒ ಯು, ಟಿ ಅಕ್ಷರಕ್ಕೆ ಟಿ ಐ, ಹಾಗೆ ಇಲ್ಲಿ ಫಸ್ಟ್ ಸೌಂಡ್ ಲ್ ಅಂತ ಬರುತ್ತೆ ಎಲ್, ಲಾಸ್ಟ್ಲಿ ಯಾ ಬರುತ್ತೆ, ವೈ ಎ ಯಾ, K O U T I L Y A Kautilya. Next Kausala. K O U cow, S A ಸ, ಎಲ್ ಎ ಲ, ಕೌಸಲ. ನೆಕ್ಸ್ಟ್ ವರ್ಡ್ ಕ್ಷೌರಿಕ. ಕ್ಷೌರಿಕಲ್ಲಿ ಕ್ಷೌ ಅಕ್ಷರನ ಬಿಡಿಸಿ ಬರೆಯೋಣ. ಬಿಡಿಸಿ ಬರೆಯೋದ್ರಿಂದ ನಿಮ್ ನಿಮಗೆ ಯಾವ ಲೆಟರ್ ಬರಿಬೇಕು ಇಂಗ್ಲೀಷ್ದು ಅನ್ನೋದು ಗೊತ್ತಾಗುತ್ತೆ. ಕ ಪ್ಲಸ್ ಇಲ್ಲಿ ಒತ್ತಕ್ಷರ ಇದೆ, ಶ್ ಪ್ಲಸ್ ಔ, ಈ ಮೂರು ಲೆಟರ್ ಸೇರಿ ಕ್ಷೌ ಆಗಿದೆ, ಕ್ಷೌ. ಸೊ ಫಸ್ಟ್ ಕಗೆ ಕೆ, ಶಿಗೆ ಎಸ್ ಎಚ್, ಔಗೆ ಓ ಯು, ಕ್ಷೌ. ರಿಗೆ ಆರ್ ಐ, ಕಾಗೆ K A, K S H O U R I K A, Kshaurika. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತಾ ನೀವು ಲೈಕ್ಸ್ ಕೂಡ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು.